ಸರ್ ನೀವು ಎಲ್ಲಿವರೆಗೂ ಬಿಜೆಪಿ ಹೋಗಿದ್ರಿ ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ದಾರೆ ಈಗ ಎಂ ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು ಇನ್ನು ಅವ್ರ ಏನು ಸೇರ್ಚ್ಕೊಳಂಗಿಲ್ಲ ಅವ್ರು ಬರೋದ ಅವಶ್ಯಕತೆ ಇಲ್ಲ ಆಮೇಲೆ ಇನ್ನು ಒಂದೇ ಬಳಿ ಯಾವ ಮಗನ ಬಳಿ ಹೋಗಿಲ್ಲ ಕರ್ನಾಟಕದ ಯಾವ ಮಗನ ಲೀಡರ್ ಆದಿಲ್ಲ ಇಲ್ಲ ನನ್ನ ಇಲ್ಲೇ ಚುನಾವಣೆ ಎಂ ಪಿ ಇಲೆಕ್ಷನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೂಡ ಮೂವತ್ತು ಸಾವಿರಷ್ಟು ಲೀಡ್ ಆಯಿತು ನಗರದಲ್ಲಿ ನನಗೆ ಬರೀ ಒಂಬತ್ತು ಸಾವಿರ ಇದಾಯಿತು ನಾನೇನಾದ್ರೂ ಅವ್ರು ಕೇಳಿದ್ದೀನ ಯಾವುದನ್ನು ಕೇಳಿಲ್ಲ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತೊಗೊಳೋದು ಅವಶ್ಯಕ ಇದಕ್ಕೆ ಪಕ್ಷಕ್ಕೆ ತೊಗೊಳೋದು ಬಿಡಬೇಕು ನಾನೇ ಬಂದು ಎಂ ಪಿ ಸಾ ಈ ಎಂ ಪಿ ನಾ ಇಲ್ಲ ಚುನಾವಣೆ ಮಾಡಿಲ್ಲ ನಮ್ಮ ದೇಶದ ಸಲುವಾಗಿ ಮಾಡೀನಿ ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡಿ ನಾನೇನು ಅವ್ರ ಕಡೆ ರೊಕ್ಕ ಕೊಟ್ಟರೆ ನಾನು ನಾನೇ ಸ್ವಂತ ಖರ್ಚು ಮಾಡ್ಯೆ ಬಿಜಾಪುರ ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯಿತು ಎಲ್ಲಿ ರಾಜಲ್ಗೂರಿಯಲ್ಲಿವರು ತೊರಿಬೋದು ಇಡೀ ತೊರ್ವಿ ಭಾಗದಾಗ ನಮ್ಮ ಊರ ಮಗ ನಿಂತ ಪತ್ತಾಳೆ ಅಲ್ಲಿ ದಲಿತರು ನಮ್ಮ ನಿಲ್ ಜೊತೆ ಎಲ್ಲರೂ ನಮ್ಮ ಊರವ್ ನಿಂತಾನೆ ತೊರ್ವ್ಯಂತ ಅಂತ ನಮಗೆ ಲೀಡ್ ಆಗೋದು ಎಲ್ಲಿ ತೊರ್ವಿದ್ರಿಂದ ಚಾಲು ಆಗ್ತೈತೆ ನನ್ನ ಎಮ್ ಎಲ್ ಎಲೆಕ್ಷನ್ ಬಸ್ ಸ್ಟ್ಯಾಂಡ್ ತನಕ ನಾನು ಲೀಡ್ ಆಗ್ತದೆ ಬಸ್ ಸ್ಟ್ಯಾಂಡಿಂದ ಜುಮ್ಮ ಮಸ್ಜಿದ ಹಾಕ್ತಾನ ಮೂವತ್ತು ಸಾವಿರ ಇದ್ದೀನಿ ನಾನು ಮೂವತ್ತು ಸಾವಿರ ಸಿಗ್ತದೆ ಒಂದು ಕನಕದಾಸು ಬೊಳವಣೆ ಜಲ್ನಗಡೆ ಬಂದಾಗ ಇವತ್ತು ನಾಲ್ಕೈದು ಸಾವಿರ ಸಿಗ್ತದೆ ಎಂಟು ಒಂಬತ್ತು ಸಾವಿರನಾಗ ಹಾಸ್ಬಿಡ್ತೀನಿ ಹಾಂ ಇದು ಕ್ಯಾಲ್ಕುಲೇಷನ್ ಐತಿ ಮೊನ್ನೆ ಏನಾಯ್ತು ಇದು ರಾಜು ಹಾಲ್ಗುಡ್ ನಿಂತಿತ್ತು ಅಂದ್ರೆ ಲೋಕಲ್ ಅದಾನ ನಮ್ಮ ತಾ ಹಳ್ಳಿಮ್ ಅದಾನ ಎಷ್ಟು ಹೋಟೆಲ್ ರೀ ಇಪ್ಪತ್ತೈದು ಮೂವತ್ತು ಸಾವಿರ ಹೋಟೆಲ್ ಅದಾವ ಮೂವತ್ತೈದು ಗ್ರಾಮ ಪಂಚಾಯತ್ ಮೆಂಬರ್ ಅದ ಇವಾಗ ಮತ್ತೆ ನಾನು ಏನು ಮಾಡೋಕೆ ನಮ್ಮ ಊರ ನಿಂತಾನ ಅಂದ್ಮೇಲೆ ಅವ್ರ ಅಜ್ಞಾನೇ ಹಾಕಿದವರು ಹುಡುಕಿದ ಕಡೆನೂ ಹಾಕಿಲ್ಲ ಏಳೆಂಟು ಸಾವಿರ ಏನು ಬಾಳಲ್ಲ ರೈಟ್ಲೇ ಬಿಡ ಅವ್ರವ್ರ ಅವ್ರವ್ರ ಜಗ ನಮ್ಗೆ ಏನು ತಗೊಂಡ್ರೆ ನೋಡಿರಿಲ್ಲ ಕಮ್ಯುನಿಟಿ ಗುರುದ ಅವ್ರ ಸಮುದ್ರ ಹಾಕ್ಯಾರ ಜಿಗ್ಗಿನವರು ಈಗ ಈಗ ಮಾತಾಡ್ತಾರೆ ಹೊರಗೆ ಹಾಕ್ಯಾರ ಅಂದ್ಮೇಲೆ ನನ್ನ ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ ಕೆಲವು ಮಂದಿಗೆ ಹುಚ್ಚಿಡಕ ನಾನು ಹೊರಗೆ ಹೊರಗಾಕೇರಿ ನಂದು ಯತ್ನ ತಗೋದಕ್ಕೆ ನಾಯಗಿನವ್ರು ನನಗೆ ನಿರಂತರ ಸಂಪರ್ಕನಾದ್ರೆ ಈ ವಿಜೇಂದ್ರ ರಾಜ್ಯಾಧ್ಯಕ್ಷ ನಿಮ್ಗೆ ತಗೋತೀವಿ ಪಕ್ಕ